Hi, welcome back to my channel. ನಾನು ಯಮುನಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೌದು, ಇವತ್ತಿನ ಟಾಪಿಕ್ ಏನು, ಏನ್ ಮಾಹಿತಿ ತಗೊಂಡ್ಬಂದಿದ್ದೀನಿ ಅಂತ ಆಲ್ರೆಡಿ ನಾನು ತಮ್ಲೈನಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಲ್ವಾ? ಹೌದು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಎಷ್ಟು ಕಲೆಕ್ಟ್ ಮಾಡಿದ್ದೀನ ನಿಮ್ ಜೊತೆ ಶೇರ್ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪ್ಲೀಸ್ ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಹೊಸ ವ್ಯೂವರ್ಸ್ ಜಾಸ್ತಿ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಆಮೇಲೆ ವಾಚ್ ಅವರ್ಸ್ ಕೂಡ ಆಗ್ತಿಲ್ಲ. ಅಟ್ಲೀಸ್ಟ್ ಕಂಪ್ಲೀಟ್ ಆಗಿ ನೋಡಿ. ಅಲ್ಲಿ ಅಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗೋದ್ಕಿಂತ ಕಂಪ್ಲೀಟ್ ಆಗಿ ನೋಡಿ. ಏನಪ್ಪಾ ಇದು ಮಾಹಿತಿ ಅಂತಂದ್ರೆ, ನಮಗೆ ಪ್ರತಿ ತಿಂಗಳು ಒಂದು ಪೇಮೆಂಟ್ ತರ ಸಿಕ್ಕುವ ಅಟಲ್ ಪಿಂಚಣಿ ಯೋಜನೆ ಅಂತಾನೆ ಅನ್ಕೋಬಹುದು. ಪ್ರತಿ ತಿಂಗಳು ಕೂಡ 5,000 ರೂಪಾಯಿ ಸಿಗ್ಬೇಕು ನಮ್ಗೆ. ವೃದ್ಧಾಪ್ಯ ಹಂತದಲ್ಲಿ ನಮ್ಗೆ ಯಾರ ಹತ್ರನೂ ಅಟ್ಲೀಸ್ಟ್ ಬೇಸಿಕ್ ನೀಡ್ಸ್ ನ ನಾವು ಫುಲ್ಫಿಲ್ ಮಾಡ್ಬೇಕೋಸ್ಕರ ಒಂದು ಅಮೌಂಟ್ ಸಿಗ್ಬೇಕು. ಎಲ್ರಿಗೂ ಇದು ಆಸೆ ಇರುತ್ತಲ್ವಾ? ಸುಮಾರು ಜನ ವಯಸ್ಸಿದ್ದಾಗ ಎಲ್ಲ ದುಡಿದ್ಬಿಟ್ಟು ಎಲ್ಲ ಕಮಿಟ್ಮೆಂಟ್ ಕಮಿಟ್ಮೆಂಟ್ ಅಂತ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲೇ ಮುಗ್ದೋಗಿಸ್ತೀವಲ್ಲ ನಮ್ ಲೈಫು. ಆ ಮಕ್ಳು ಓದ್ಸು, ಅವ್ರಿಗೆ ಸ್ವಲ್ಪ ಸೇವಿಂಗ್ಸ್ ಮಾಡು, ಅವ್ರಿಗೆ ಎಜುಕೇಶನ್ ಕೊಡ್ಸು, ಅವರಿಗೆ ಮದ್ವೆ ಮಾಡು. ಹೌದು, ಇಷ್ಟೆಲ್ಲ ನಾವು ಜವಾಬ್ದಾರಿ ನಿಭಾಯಿಸ್ತಾ ನಿಭಾಯಿಸ್ತಾ ನಮ್ ಬಗ್ಗೆ ನಾವು ಯೋಚನೆ ಮಾಡ್ಕೊಳ್ಳೋದು ತುಂಬಾ ಕಡಿಮೆ ಅನ್ಸುತ್ತೆ. ತುಂಬಾ ಜನಗಳ ಮನ್ಸಲ್ಲಿ ಲಾಸ್ಟ್ ಉಳಿಯೋದು ಅದೇ, ಹೌದು ನಾವು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂಡಿಲ್ಲ, ನಮಗೆ ಮಂತ್ಲಿ ಇಷ್ಟು ಅಂತ ಬರೋ ತರ ನಾವೇನಾದ್ರೂ ಮಾಡ್ಕೋಬೇಕಾಯ್ತು, ಈ ತರ ಸುಮಾರು ಜನ ಯೋಚನೆ ಮಾಡಿದಾರೆ. ಆಮೇಲೆ ಇದನ್ನ ಏನು ನಾನು ಹೇಳ್ತಾ ಇದ್ದೀನಲ್ಲ, ಅಟಲ್ ಪಿಂಚಣಿ ಯೋಜನೆ ಅಂತ ಇದ್ದಿಲ್ಲ, ಅದು ಹಲವಾರು ಜನ ಸುಮಾರು ಜನ ಕಟ್ತಾನೆ ಇದ್ದಾರೆ. ಬಟ್ ಎಲ್ರಿಗೂ ರೀಚ್ ಆಗ್ತಾ ಇಲ್ಲ ಅನ್ಸುತ್ತೆ. ನನಗೆ ಗೊತ್ತಿರೋರು ಸುಮಾರು ಜನ ಕಟ್ತಿಲ್ಲ, ಗೊತ್ತೇ ಇಲ್ಲ ಇದ್ರ ಬಗ್ಗೆ ಕೇಳಿದ್ರೆ, ಹೌದಾ ಈ ತರ ಒಂದ್ ಇದೆಯಾ ಈ ತರ ಎಲ್ಲ ಕೇಳ್ತಾ ಇದಾರೆ. ಆದಷ್ಟು ರೀಚ್ ಆಗ್ಲಿ, ಇದು ಎಲ್ರಿಗೂ ರೀಚ್ ಆಗ್ಲಿ, ಎಲ್ರು ಅವ್ರವ್ರದೇ ಆದ ಸೇವಿಂಗ್ಸ್ ಮಾಡ್ಕೊಳ್ಳಿ, ಅವರು ವೈಯಕ್ತಿಕ ಬದುಕಿಗೋಸ್ಕರ ಅವರು ಸೇವಿಂಗ್ಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ಹೇಳ್ಬೋದಲ್ವಾ. ಎಷ್ಟೋ ಜನ ಇವಾಗ್ಲೇ ಆಗ್ಲಿ, ಒಂದ್ 60 ವರ್ಷ ದಾಟಿದ್ಮೇಲೆ ಒಂದು ಅವ್ರ ಖರ್ಚಂತೂ ಮಾಡಕ್ಕಾಗಲ್ಲ. ಅವ್ರು ಏನ್ ಮಾಡಿದ್ರು ಅವ್ರ ಮಕ್ಳಿಗೋಸ್ಕರನೇ ಅದಕ್ಕೆ ಇದಕ್ಕೆ ಅಂತಾನೆ ಕೂಡಿಟ್ ಬಂದಿಲ್ಲ. ಸಣ್ಣ ಪುಟ್ಟ ಖರ್ಚೇನಿರ್ತಾವಲ್ಲ, ಅಟ್ಲೀಸ್ಟ್ ಅದನ್ನ ನಿಭಾಯಿಸೋದಕ್ಕಾರ ದುಡ್ಡು ಬೇಕಲ್ವಾ. ಅದಕ್ಕೋಸ್ಕರ ನಾವು ವಯಸ್ಸಿದ್ದಾಗ ನಾವು ಏನ್ ದುಡಿತಾ ಇರ್ತೀವಲ್ವಾ, ಆ ಟೈಮಲ್ಲಿ ಒಂದ್ ಸ್ವಲ್ಪ ನಾವು ದುಡಿಯೋದ್ರಲ್ಲಿ ಏನೇನೂ ಅಲ್ಲ, ಅಷ್ಟನ್ನ ಒಂದ್ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂತ ಬಂದ್ರೆ 60 ವರ್ಷ ಆದ್ಮೇಲೆ ನಮಗೆ ಪೆನ್ಷನ್ ಬರುತ್ತೆ. ಖರ್ಚು ಮಾಡ್ತೀವೋ ಬಿಡ್ತೀವೋ, ಒಂದಷ್ಟು ಅಮೌಂಟ್ ನಮಗೆ ಬರ್ತೈತೆ ಅಂದ್ರೆ ಎಷ್ಟು ಧೈರ್ಯ ಅಲ್ವಾ. ಹಂಗಾಗಿ ಈ ಯೋಜನೆನ ಎಲ್ರಿಗೂ ಅಲ್ಲ, ಅಟ್ಲೀಸ್ಟ್ ಕೆಲವರಿಗೆ ರೀಚ್ ಮಾಡ್ಸೋಣ ಅಂತ ಅನ್ಕೊಂಡು ಈ ಟಾಪಿಕ್ ತಗೊಬಂದಿದ್ದೀನಿ. ನೀವು ಅನ್ಕೊಂಡಿರ್ಬೋದು ಏನಪ್ಪಾ ಇದು ಅಟಲ್ ಪಿಂಚಣಿ ಯೋಜನೆ ಅಂತಂದ್ರೆ, ನಮ್ಮ ಮೋದಿ ಸರ್ಕಾರ ಏನು ದುಡಿಯೋ ವರ್ಗದ ಜನ ಅವರ ವೃದ್ಧಾಪ್ಯದಲ್ಲಿ ಅವರ ಭದ್ರತೆಯನ್ನು ಕಾಯ್ದುಕೊಳ್ಳುವ ಉದ್ದೇಶನು 100% ಹೊಂದಿದೆ. ಅವ್ರದ್ದು ಉದ್ದೇಶ ಈಗ ಏನ್ ದುಡಿತಾ ಇದ್ದಾರೆ ಅವರು ವೃದ್ಧಾಪ್ಯದಲ್ಲಿ ದುಡ್ಡಿಗೋಸ್ಕರ 60 ವರ್ಷ ಆದ್ಮೇಲೆ ಎಲ್ಲಿ ಕೆಲಸ ಮಾಡಕ್ಕಾಗತ್ತೆ? ಎಲ್ರು ಸಾಮಾನ್ಯ ವರ್ಗದ ಜನರಂತೂ ಎಲ್ಲೂ ಕೂಡ 60 ವರ್ಷದ ಮೇಲೆ 100% ತಗೊಳಲ್ಲ ಕೆಲ್ಸಕ್ಕೆ. ಇನ್ನ ತಗೊಂಡ್ರೆ ಅವ್ರು ಕಷ್ಟಪಟ್ಟು ಏನೋ ಒಂದು ವ್ಯಾಪಾರ ಮಾಡ್ಬೋದು. ಏನಾದ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ಅವ್ರು ಡಾಕ್ಯುಮೆಂಟ್ ಕೇಳ್ತಾರೆ, ಇಲ್ಲ 60 ಇಯರ್ಸ್ ಆಯ್ತು ಇನ್ನ ಕೆಲಸ ಸಿಕ್ಕಲ್ಲ. ನೆಕ್ಸ್ಟ್ ಜೀವನ ಏನು, ಅವ್ರ ಭವಿಷ್ಯ ಅಲ್ವಾ?
ಹಂಗಾಗಿ ಈ ಉದ್ದೇಶದಿಂದ ಯಾರು ದುಡಿತಾ ಇದ್ದಾರೆ ಅವ್ರೊಂದ್ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊ ತುಂಬಾ ಎಲ್ರಿಗೂ ಉಪಯುಕ್ತವಾಗಿದೆ. ನಾವು ಎಷ್ಟು ಅಮೌಂಟ್ ಕಟ್ಟರೆ ಎಷ್ಟು ಸಿಗುತ್ತೆ. ನಾವು 18 ವರ್ಷದಿಂದಾನೇ ಇದನ್ನ ಪ್ಲಾನ್ ಮಾಡ್ಕೊಂಡು ಅವಾಗಿಂದಾನೇ ನಾವು ಒಂದು ಸೇವಿಂಗ್ಸ್ ಅಂತ ಮಾಡ್ಕೊಂತ ಬಂದ್ರೆ 60 ವರ್ಷ ಆದ್ಮೇಲೆ ನಮ್ಗೆ ರಿಟೈರ್ಡ್ ಅಮೌಂಟ್ ಯಾವ 100% ಇದು ದೊಡ್ಡ ಅಮೌಂಟ್ ಆಗುತ್ತೆ. ನಮ್ದು ಜೀವನ ನಾವು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ಅಟ್ಲೀಸ್ಟ್ ಊಟ ತಿಂಡಿ ನಮ್ದು ಟ್ಯಾಬ್ಲೆಟ್ಸ್ ಇನ್ನೊಂದು ಮತ್ತೊಂದು ತಗೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಹಂಗಾಗಿ ಈ ಒಂದು ಏನ್ ಸ್ಕೀಮ್ ಇದೆ ಅಲ್ವಾ, ಯಾರಿಗ್ ಗೊತ್ತಿಲ್ಲ, ಮೋಸ್ಟ್ ಈಗ ಸ್ಟಾರ್ಟ್ ಆಗ್ತಿರೋದೇನು ಏಜ್ ಒಂದು 18 ಇಯರ್ಸ್ ಗಿಂತ ಇವಾಗಿಂದಾನೇ ಸ್ಟಾರ್ಟ್ ಮಾಡ್ಬೇಕು. 18 ಇಯರ್ಸ್ ಇಂದ 40 ವರ್ಷದೊಳಗಡೆ ಕಟ್ಬಿಡ್ಬೇಕು. ಕಟ್ಟಾಗಿ 60 ಇಯರ್ಸ್ ಇಂದ ನಮ್ಗೆ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ ಬರೋದು. 18 ವರ್ಷದಿಂದ ಎಷ್ಟು ಕಟ್ಟಬೇಕು? ಬರೀ 210 ರೂಪಾಯಿ, ಪ್ರತಿ ತಿಂಗಳು 210 ರೂಪಾಯಿ ಕಟ್ಕೊಂತ ಬಂದ್ರೆ ಅದು 40 ವರ್ಷಕ್ಕೆ ಸ್ಟಾಪ್ ಆಗುತ್ತೆ. 60 ವರ್ಷ ಆದ್ಮೇಲೆ ನಾನೊಂದು 25 ವರ್ಷದಿಂದ ಸ್ಟಾರ್ಟ್ ಮಾಡಿದೆ, ನನಗೆ 25ನೇ ವರ್ಷ ರನ್ನಿಂಗ್ ಇರ್ಬೇಕಾದ್ರೆ ನಾನು ಈ ಸ್ಕೀಮ್ ಸ್ಟಾರ್ಟ್ ಮಾಡಿದೆ, ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಕಟ್ಕೊಂಡು ಹೋಗ್ಬೇಕು. ಹಂಗಾಗಿ ಏನು ನಾವು ಅಮೌಂಟ್ 210 ರೂಪಾಯಿ 18ನೇ ವಯಸ್ಸಿಂದ ಕಟ್ತೀವಿ, 40 ವರ್ಷ ತನಕ ಕಟ್ಟಿದೆ, 60 ವರ್ಷದಿಂದ ನಮಗೆ 5,000 ರೂಪಾಯಿ ಪಿಂಚಣಿ ಬರುತ್ತೆ. ಸೊ ಈ ಒಂದು ಮಾಹಿತಿ ನೀವ್ ಎಲಿಜಿಬಲ್ ಇದ್ರೆ ನೀವೇ ಟ್ರೈ ಮಾಡಿ, ಇಲ್ಲ ನೀವ್ ಎಲಿಜಿಬಲ್ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಯಾರು 18 ವರ್ಷದಿಂದ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ನಾವು ಬೇಗನೆ ಹಾಕ್ತೀವಿ ಅದು ಹೆಚ್ಚು ಲಾಭನ ನಾವು ಪಡ್ಕೊಬೋದು. ಲೇಟ್ ಆದಷ್ಟು ಅದು ಕಡಿಮೆ ಲಾಭನೇ ಸಿಗೋದು. ಹಂಗಾಗಿ ಈ ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾಡೋದ್ಕಿಂತ ಮುಂಚೆ ಅಟ್ಲೀಸ್ಟ್ ನಾನು ಏನ್ ಹೇಳ್ತಾ ಇದ್ದೀನಿ ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರು ಇದ್ರೆ ಕಮೆಂಟ್ ಮಾಡಿ. ಕೇಳ್ತಾನೆ ಇದ್ದೀನಿ ಏನಾದ್ರು ಕಮೆಂಟ್ ಮಾಡಿ ಅಂತ. ಮೋಸ್ಟ್ಲಿ ನನ್ನ ವಿಡಿಯೋಸ್ ತುಂಬಾ ಜನಕ್ಕೆ ರೀಚ್ ಆಗ್ತಿಲ್ಲ ಅಂತ ಅನ್ಕೊಂತಾ ಇದೀನಿ. ನಾನ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ನೋಡ್ತಾ ಇದ್ದಾರೆ, ಬಟ್ ಯಾವ ಕಮೆಂಟು ಬರ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಮತ್ತೆ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you so much. Bye.